ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದಂತಹ MC ಸುಧಾಕರ್ ಸರ್ಗೆ ನಾನು ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತಂದ್ರೆ, UGC qualified ನೆಟ್ಟು, ಸ್ಲೆಟ್ಟು ಮತ್ತೆ PhD ಹೋಲ್ಡರ್ಸ್ಗೆ ಯಾರು ಕ್ವಾಲಿಫೈಡ್ ಇದ್ದಾರಾ ಅವ್ರಿಗಷ್ಟೇ ನೀವು ಗೆಸ್ಟ್ ಲೆಕ್ಚರರ್ ಆಗಿ ತಗೊಬೇಕು. ನೀವು ರೂಲ್ನ UGC ಪರವಾಗಿ ಬಂದಿರೋರ್ನ ನೀವು ರಿವ್ಯೂ ಹೋಗ್ಬಿಟ್ಟು ತಿರ್ಗಾ ಮತ್ತೆ ನೀವು ಅವ್ರ ಪರ ನಾನ್ UGC qualified ಪರವಾಗಿ ನೀವು ನ್ಯಾಯ ತಗೊಂಡ್ರೆ, ಇಲ್ಲಿ 40,000 ಸ್ಟೂಡೆಂಟ್ಸ್, 40,000 ಆಸ್ಪಿರೆಂಟ್ಸ್, ಅಂದ್ರೆ ಗೆಸ್ಟ್ ಲೆಕ್ಚರರ್ ಆಗ್ಬೇಕಂತ ಹೇಳ್ಬಿಟ್ಟು 40,000 ಅಪ್ಲಿಕೇಶನ್ ಹಾಕಿದ್ದಾರೆ. ಏನಕ್ಕೆ ಹಾಕಿದ್ದಾರೆ? ಮತ್ತೆ UGC ಅಂತ ಏನಕ್ಕಿದೆ? ನೆಟ್ ಏನಕ್ಕಿದೆ? ಸ್ಲೆಟ್ ಏನಕ್ಕಿದೆ? PhD ಯಾಕೆ ಮಾಡ್ಬೇಕು ಹೇಳಿ ನೀವು? ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದಂತ ನೀವೇ ನೀವು ಇದು MC ಸುಧಾಕರ್ ಅವರು ಸುಮ್ನೆ ಬೇಕಾಬಿಟ್ಟಿ ಇದ್ ಮಾಡ್ತಿದ್ರಾ? 10 ವರ್ಷ 15 ವರ್ಷ ಕೆಲಸ ಮಾಡ್ಬಿಟ್ರೆ ನಾನು UGC qualified ಆಗಿರೋ ಜೊತೆ ನೀವು ಕ್ಲಾಸ್ ಕೇಳ್ಬೇಕು ಸ್ಟೂಡೆಂಟ್ಸ್. ಫಸ್ಟ್ ಅರ್ಹ ಅಭ್ಯರ್ಥಿಗಳಿಗೆ ನೀವು ನ್ಯಾಯ ಕೊಡಬೇಕಾಗಿದೆ. ನೀವು ಸರ್ಕಾರ 40,000 ಸ್ಟೂಡೆಂಟ್ಸ್, 40,000 ಆಸ್ಪಿರೆಂಟ್ಸ್ UGC guest ಲೆಕ್ಚರರ್ಗೆ application ಹಾಕಿದ್ದಾರೆ. ಕ್ವಾಲಿಫೈಡ್, ಪ್ಯೂರ್ಲಿ ನೀವು ಕ್ವಾಲಿಫೈಡ್ ಅವ್ರನ್ನ ತಗೊಳ್ಳಿ ನೀವು. UGC ಮತ್ತೆ ಏನಕ್ಕಿದೆ ಹೇಳಿ? UGC ಮತ್ತೆ ಹೇಳ್ಬಿಡಿ, ನೀವು ಉನ್ನತ ಶಿಕ್ಷಣ ಸಚಿವರಾಗಿದ್ದೀರಂತಲ್ಲ, ಇನ್ಮೇಲೆ UGC ಬೇಡ, ಸ್ಲೆಟ್ ನೆಟ್ಟು ಸ್ಲೆಟ್ ಎಕ್ಸಾಮ್ ಬರೀಬೇಡಿ, ಯಾರು PhD ಮಾಡಬೇಡಿ ಅಂತ ಒಂದು ಮಾತು ಹೇಳ್ಬಿಡಿ ಹೋಗ್ಲಿ. ಲೆಟರ್ ನಾಳೆಯಿಂದ ಹೊಡ್ಸ್ಬಿಡಿ ಆಯ್ತು. ಸ್ಟೂಡೆಂಟ್ಸ್ ಬಂದು ಕೇಳಿದ್ರೆ ನೀವು 10 ವರ್ಷ ಕೆಲಸ ಮಾಡಿದಾರೆ, 15 ವರ್ಷ ಕೆಲಸ ಮಾಡಿದಾರೆ ಅಂದ್ರೆ ಅರ್ಥ ಏನ್ ಹೇಳಿ? ಇವ್ರ ಜಾಗದಲ್ಲಿ ನೀವು ಇದ್ದಿದ್ರೆ ಕ್ವಾಲಿಫೈಡ್ ಆಗ್ಬಿಟ್ಟು ನೀವು ಇದೇ ತರ ಮಾಡ್ತಿದ್ರಾ? ಏನ್ UGC qualified ಆಗೋದು ಅಷ್ಟು ಈಸಿ ಅನ್ಕೊಂಡಿದ್ರಾ? 25 ವರ್ಷ 30 ವರ್ಷ ಇವ್ರು ಓದ್ಕೊಂಡ್ ಬಂದಿರ್ತಾರೆ. 30 ವರ್ಷ ಹೋಗಿ ಓದಿ ಏನ್ ಪ್ರಯೋಜನ ಇದೆ? ನೀವು ನಾನ್ ಕ್ವಾಲಿಫೈಡ್ ಅವ್ರಿಗೆ ನೀವು ನ್ಯಾಯ ಕೊಡ್ಸೋದಾದ್ರೆ? ನಾನ್ ನಿಮ್ಮಿರುವುದ ಹೇಳ್ತಾ ಇದೀನಿ, AKSSA ಸಂಘಟನೆ UGC qualified ಅವ್ರಿಗೆ ನ್ಯಾಯ ಕೊಡ್ಸೋದ್ರಲ್ಲಿ ನಾವು ಸತತ ಪ್ರಯತ್ನ ಮಾಡ್ತಾ ಇದೀವಿ. ನಾಳೆ ಪ್ರತಿಭಟನೆನೂ ಮಾಡ್ತೀವಿ. ಕ್ವಾಲಿಫೈಡ್ ಆಗಿರೋನೇ ನೇಮಕ ಮಾಡ್ಬೇಕು. ನಿಮ್ಮ ವಿರುದ್ಧ ಏನ್ PSI scam ಆಯ್ತು, KAS ಹೆಂಗ್ ಹೋರಾಟ ಮಾಡಿದ್ವಿ, ಅದೇ ರೀತಿ ಅವ್ರ ಪರವಾಗಿ ನಾವು ಹೋರಾಟ ಮಾಡಿ ಅವ್ರಿಗೆ ನ್ಯಾಯ ಕೊಡ್ಸೇ ಕೊಡಿಸ್ತೀವಿ ನಾವು. ನೀವು UGC qualified ಆಗಿದಾರಲ್ಲ, UGC ನೆಟ್ಟು ಸ್ಲೆಟ್ಟು PhD holders, ಅವ್ರಿಗೆ ನೀವು ನ್ಯಾಯ ಕೊಡ್ಸೋದ್ರ ನಿಂತ್ಕೊಬೇಕು. ನೀವು 5,000 ಜನ ಅನ್ಕ್ವಾಲಿಫೈಡ್, ಅದ್ರಲ್ಲಿ ಇನ್ನು ಎಷ್ಟಿದ್ದಾರೆ? ಎಷ್ಟು ಸಾವಿರ ಜನ ಇರ್ಲಿ, 1,000, 2,000, 5,000 ಇರ್ಲಿ ನಾನ್ ಕ್ವಾಲಿಫೈಡ್. ಇಲ್ಲಿ ಕ್ವಾಲಿಫೈಡ್ ಇರೋ 40,000 ಜನ ಇದಾರಲ್ಲ, ಅವ್ರ ಕತೆ ಏನಾಗಬೇಕು? ಗೆಸ್ಟ್ ಲೆಕ್ಚರರ್ ಅಂತಂದ್ರೆ ಸುಮ್ನೆನಾ? ಇಲ್ಲಿ ಯಾರಿಗ ಅನ್ಯಾಯ ಆಗುತ್ತೆ ಇಲ್ಲಿ ಅಲ್ಟಿಮೇಟ್? ಇಲ್ಲಿ ಬಡವರು ಸ್ಕೂಲ್ಗೆ ಹೋಗ್ತಾರೆ, ಏನಕ್ಕೆ ಹೋಗ್ಬೇಕು ಕಾಲೇಜ್ಗೆ? ಗೌರ್ಮೆಂಟ್ ಕಾಲೇಜ್ಗೆ ಏನಕ್ಕೆ ಹೋಗ್ಬೇಕು ಹೇಳಿ ಬಡವರು? ನೀವು ನಾನ್ ಅನ್ಕ್ವಾಲಿಫೈಡ್ ಅಂತ ತಗೊಂಬಂದು ನೀವು ಟೀಚರ್ಸ್ ಗೆಸ್ಟ್ ಲೆಕ್ಚರರ್ ಕೊಟ್ರೆ ಮತ್ತೆ ಅವರಾದ್ರೂ ಏನಕ್ಕೆ ಶಿಕ್ಷಣ ತಗೊಬೇಕಿದು? UGC ಏನಕ್ಕೆ ಬರಿಬೇಕು? ನೆಟ್ ಸ್ಲೆಟ್ PhD ಯಾಕೆ ಮಾಡ್ಬೇಕು?
ಸ್ಟೂಡೆಂಟ್ಸ್ ಅಲ್ಲಿ ನಾನು ಏನು ಆಸ್ಪಿರೆಂಟ್ಸ್ ಇದ್ದೀರಾ ಈಗ UG guest ಲೆಕ್ಚರ್ಗೆ 40,000 ಆಸ್ಪಿರೆಂಟ್ಸ್ ಎಲ್ಲರೂ ಬನ್ನಿ, ನಮ್ಮ ಜೊತೆ ಕೈ ಜೋಡಿಸಿ ಹೋರಾಟ ಮಾಡೋಣ. ಕೋರ್ಟ್ ಅಲ್ಲಿ ಇರ್ಬೋದು, ಇಲ್ಲಿ ಫ್ರೀಡಮ್ ಪಾರ್ಕ್ ಅಲ್ಲಿ ನಾಳೆ ಎಲ್ಲರೂ ಬನ್ನಿ, ಭಾಗವಹಿಸಿ ಪ್ರತಿಭಟನೆಗೆ. ಅದಾದ್ಮೇಲೆ ಇಂಡಿವಿಜುವಲ್ ಇನ್ನೂ ದೊಡ್ಡ ಮಟ್ಟಕ್ಕೆ ನಾವು ಪ್ರತಿಭಟನೆ ಮಾಡೋಣ, ಬರೀ UGC. But ಆದ್ರೆ ನಾಳೆ ಎಲ್ಲರೂ ಭಾಗವಹಿಸ್ಲೇಬೇಕು ಈ ಒಂದು ಹೋರಾಟಕ್ಕೆ. ನೀವು ನಾಳೆ ಎಷ್ಟು ಜನ ಬರ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದ್ರ ಜೊತೆ ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದಂಥ MC ಸುಧಾಕರ್ ಅವ್ರಿಗೂ ಭೇಟಿ ಮಾಡೋಣ. ಭೇಟಿ ಮಾಡಿ ಅವ್ರು ಏನ್ ಹೇಳ್ತಾರ ನೋಡೋಣ. Thank you.